ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? Welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇಲ್ಲಿ ಮಂಗ ಬಂದಿದೆ ನಮ್ಮಲ್ಲಿ. ಅಲ್ಲಿ ಹೋಗ್ತಾ ಉಂಟು, ನಿಮಗೆ ಕಾಣ್ತದ ಇಲ್ವಾ ಅಂತ ನಂಗೆ ಗೊತ್ತಿಲ್ಲ. ಅದು ಓಡಿ ಹೋಯಿತು ನಾನು ವೀಡಿಯೋ ಮಾಡುವಷ್ಟರಲ್ಲಿ. ಎರಡು ಬಂದಿದೆ, ದೊಡ್ಡದಿದೆ ತುಂಬ. ಇಲ್ಲಿ ನೋಡಿ, ತುಂಬ ಮೋಡ ಆಗಿದೆ ಆಯಿತಾ, ಮಳೆ ಬರುವ ಹಾಗೆ ಆಗಿದೆ. ಮಳೆ ಬರ್ತದೆ ಇಲ್ವಾ ಅಂತ ನಂಗೆ ಗೊತ್ತಿಲ್ಲ. ಆ ಸೈಡ್ ನದಿಯ ಆ ಬದಿ ಫುಲ್ಲು ಮೋಡ ಕಾಣ್ತಾ ಉಂಟು ನೋಡಿ, ಇಲ್ಲಿ ತನಕ ಕೂಡ. ಆಚೆ ಕೂಡ ಉಂಟು, ಆದರೆ ಅಷ್ಟೊಂದಿಲ್ಲ. ಈ ನಾನೀಗ ನಿಮಗೆ ತೋರಿಸ್ತಿದ್ದೇನಲ್ಲ, ಅಷ್ಟು ಬದಿ ಮಾತ್ರ ತುಂಬ ಕತ್ತಲಾದ ಹಾಗೆ ಆಗಿದೆ. ಬಂದರೆ ಒಳ್ಳೆ. ನೋಡಿ, ನಾನು ನಮ್ಮ ಟ್ಯಾರಿಸ್ನಲ್ಲಿ ನಿಂತು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಅಲ್ಲಿ ಮೋಡ ಆಗ್ತಾ ಉಂಟು, ಕಪ್ಪು ಕಪ್ಪಾಗ್ತಾ ಬಂದಿದೆ ನೋಡಿ. ಈ ಸೈಡು ಸ್ವಲ್ಪ ಓಕೆ, ಅಷ್ಟೊಂದು ಆಗಲಿಲ್ಲ. ಈ ಸೈಡ್ ತುಂಬ ಮೋಡ ಮೇಲೆ ಮೇಲೆ ಬರ್ತಾ ಇದೆ. ಇವತ್ತು ಮಳೆ ಬಂದರೆ ತುಂಬ ಒಳ್ಳೆಯದಿತ್ತು. ಅಷ್ಟು ಸೆಕೆ ಕೂಡ ಆಗ್ತಾ ಉಂಟು ನೋಡಿ. ಈ ಬದಿಯಲ್ಲಿ ಲೈಟ್ ಲೈಟಾಗಿ ಬರ್ತಾ ಉಂಟಷ್ಟೇ, ಆದರೆ ಇಲ್ಲಿ ತುಂಬ ಆಗಿದೆ. ಮಳೆ ಬರ್ತದ ಅಂತೇಳಿ ನಾವು ಕಾದು ನಿಂತದ್ದೇ ಆಯ್ತಾಯ್ತಾ. ಈಗ ಒಳ್ಳೆ ಬಿಸಿಲು ಬಂತು, ಸ್ವಲ್ಪ ಹನಿ ಹನಿ ಬಿತ್ತು, ಮತ್ತೆ ಒಳ್ಳೆ ಬಿಸಿಲು ಬಂತು. ಈಗ ಒಳ್ಳೆ ಬಿಸಿಲು ನೋಡಿ ನೀವು. ನೋಡಿ ಎಷ್ಟು ಒಳ್ಳೆ ಬಿಸಿಲು ಬಿದ್ದಿದೆ ನೋಡಿ. ಬೇರೆ ಕಡೆ ಎಲ್ಲ ಬಂದಿದೆ, ನಮ್ಮ ಇಲ್ಲಿ ಮಾತ್ರ ಇಲ್ಲ ಮಳೆ. ನೋಡಿ, ಒಳ್ಳೆ ಬಿಸಿಲು ಬಿತ್ತು. ಇಲ್ಲಿ ನೋಡಿ, ನಮಗೆ ಎಷ್ಟು ದೊಡ್ಡ ಮೀನು ಸಿಕ್ಕಿದೆ ನೋಡಿ, ಎಷ್ಟು ದೊಡ್ಡದುಂಟು ನೋಡಿ. ಗಾಳ ಹಾಕಿದ್ರು ಬೆಳಿಗ್ಗೆ, ಹಾಗೆ ಸಿಕ್ಕಿದೆ ನೋಡಿ. ದೊಡ್ಡದಿದೆ, ಜೀವವೇ ಇದೆ, ಸತ್ತು ಹೋಗಲಿಲ್ಲ ನೋಡಿ. ತಿಗುರು ಅಂತ ಹೇಳ್ತಾರೆ, ಮತ್ತು ನನಗೆ ಬೇರೆ ಭಾಷೆಯಲ್ಲಿ ಅಂತ ಹೇಳ್ತಾರೆ ಅಂತ ಗೊತ್ತಿಲ್ಲ. ಸೊ ನೋಡಿ, ಅದರ ಮೀಸೆ ಎಲ್ಲ ನೋಡಿ ಎಷ್ಟು ದೊಡ್ಡದಿದೆ. ಇವತ್ತು ನಾನು ನಿಮಗೆ ಕ್ಯಾಬೇಜಿಯ ಗೋಬಿ ಯಾವ ರೀತಿ ಮಾಡೋದಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಇದನ್ನು ನಾನು ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಇದಕ್ಕೆ ಸ್ವಲ್ಪ ಕಾಲಿಂಗ್ಫ್ಲವರ್ ಮತ್ತು ಇದು ಉಪ್ಪು ಮತ್ತು ಸ್ವಲ್ಪ ಮೆಣಸಿನ ಹುಡಿ ಇಷ್ಟು ಹಾಕಿ ಮಿಕ್ಸ್ ಮಾಡಿದ್ದೇನೆ. ಅದಕ್ಕೆ ನೋಡಿ, ಇಲ್ಲಿ ನಾನು ಒಂದು ಕ್ಯಾಪ್ಸಿಕಮ್ ಮತ್ತು ಒಂದು ದೊಡ್ಡ ನೀರುಳ್ಳಿ ಮತ್ತು ಒಂದು 4 ಕಾಯಿ ಮೆಣಸು ಮತ್ತು ಸ್ವಲ್ಪ ಜಿಂಜರ್ ಮತ್ತು ಗಾರ್ಲಿಕ್ ಇಷ್ಟನ್ನು ನಾನಿಲ್ಲಿ ತಗೊಂಡಿದ್ದೇನೆ. ಇದು ಮತ್ತಿಗೆ ನೋಡಿ, ಮೊದಲಿಗೆ ನಾನು ಇದನ್ನು ಎಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ನೋಡಿ, ಬಿಸಿಯಾದ ನಂತರ ಇದಕ್ಕೆ ಅದನ್ನು ಚಿಕ್ಕ ಚಿಕ್ಕ ಉಂಡೆ ಮಾಡಿ ಹಾಕುದು ಕ್ಯಾಬೇಜಿನದ್ದು. ತುಂಬ ಒಳ್ಳೆ ಆಗ್ತದೆ. ನೀವು ಕೂಡ ಒಂದು ಸಲ ಮಾಡಿ ನೋಡಿ. ತುಂಬ ಈ ಈ ಥರ ನಾವು ಫ್ರೈ ಮಾಡ್ತೇವಲ್ಲ, ಫ್ರೈ ಮಾಡಿ ಕೂಡ ಖಾಲಿ ಕೂಡ ತಿನ್ಬೋದು, ಅದು ಇನ್ನೂ ಕೂಡ ಟೇಸ್ಟ್. ಮತ್ತು ಅದಕ್ಕೆಲ್ಲ ಹಾಕಿ ಇದು ಸಾಸೆಲ್ಲ ಮತ್ತು ಹಾಕಿದ ಮೇಲೆ ಅದು ಇನ್ನೂ ಕೂಡ ಟೇಸ್ಟ್ ಆಗ್ತದೆ. ನೋಡಿ, ಈ ಥರವೇ ತಿನ್ನಲಿಕ್ಕೆ ತುಂಬ ಒಳ್ಳೆ ಆಗ್ತದೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿ. ನೋಡಿ, ಕಲರ್ ಚೇಂಜ್ ಆಗ್ತಾ ಬಂತು. ನೋಡಿ, ನಾವು ಇದು ಹಾಕಿದ ಕೂಡಲೇ ಬೇಗನೆ ಹಾಕಬಾರ್ದು, ಅದಕ್ಕೆ ಸ್ವಲ್ಪ ಹೊತ್ತಾದ ಮೇಲೆ ನಾವು ಅದನ್ನು ಮಿಕ್ಸ್ ಮಾಡಬೇಕು. ಇಲ್ಲದಿದ್ದರೆ ಒಂದು ಒಂದು ತಾಗಿ ಎಲ್ಲ ಫುಲ್ಲು ಮಿಕ್ಸಾಗಿ ಎಲ್ಲೆಲ್ಲಿ ಆಗ್ತದೆ. ಹಾಗೆ ನೋಡಿ, ತುಂಬ ಒಳ್ಳೆ ಪರಿಮಳ ಬರ್ತದೆ. ನೀವು ಕೂಡ ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ ಯಾವ ರೀತಿ ಬಂದಿದೆ ನೋಡಿ. ಪೇಪರ್ ಹಾಕಬೇಕು, ಆಗ ಎಣ್ಣೆ ಎಲ್ಲ ಅದಕ್ಕೆ ಹೀರಿಕೊಳ್ತದೆ, ಎಣ್ಣೆಯ ಅಂಶ ಇರುವುದಿಲ್ಲ. ನೋಡಿ, ತುಂಬ ಒಳ್ಳೆ ಕ್ರಿಸ್ಪಿಯಾಗಿ ಬಂದಿದೆ. ಈ ಥರ ತಿನ್ನಲಿಕ್ಕೆ ಇನ್ನೂ ಕೂಡ ತುಂಬ ಒಳ್ಳೆಯದಾಗ್ತದೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ತುಂಬ ಒಳ್ಳೆಯದಾಗ್ತದೆ. ಮಳೆಗಾಲದಲ್ಲೆಲ್ಲ ತುಂಬ ಒಳ್ಳೆಯದಾಗ್ತದೆ ಮಾಡಿ ತಿನ್ನಲಿಕ್ಕೆ. ನಾನೊಮ್ಮೆ ರೆಸಿಪಿಗೋಸ್ಕರ ಮತ್ತು ತಿನ್ನುವ ಅಂತೇಳಿ ಆಯಿತು, ಅದಕ್ಕೋಸ್ಕರ ಮಾಡಿದ್ದೆ. ನೋಡಿ, ನಾನಿಲ್ಲಿ ನೀರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಅದೆಲ್ಲ ಕಟ್ ಮಾಡಿ ಏನು ಇಟ್ಕೊಂಡಿದ್ದೆ ನೋಡಿ, ಅದನ್ನೆಲ್ಲ ಜಿಂಜರ್ ಗಾರ್ಲಿಕ್ ಎಲ್ಲವನ್ನು ಹಾಕಿ ಈಗ ಫ್ರೈ ಮಾಡ್ತಾ ಇದ್ದೇನೆ. ನೋಡಿ, ತುಂಬ ಒಳ್ಳೆ ಆಗ್ತದೆ ಕ್ಯಾಪ್ಸಿಕಮ್ ಎಲ್ಲ ಹಾಕಿ. ನಾವೇ ಮನೆಯಲ್ಲಿ ಮಾಡಿದರೆ ಅದರ ಟೇಸ್ಟೇ ಬೇರೆ, ಹೊರಗಿಂದ ತಂದು ತಿನ್ನೋದಕ್ಕಿಂತ ಇದೇ ಎಷ್ಟೋ ಬೆಟರ್. ನೋಡಿ, ಈಗ ನಾನು ಕಾಯಿ ಮೆಣಸನ್ನು ಆ್ಯಡ್ ಮಾಡಿದೆ. ಇದಕ್ಕೆ ಉಪ್ಪು ಮತ್ತು ಲಾಸ್ಟಿಗೆ ಸ್ವಲ್ಪ ಆ್ಯಡ್ ಮಾಡ್ಬೋದು. ಒಮ್ಮೊಮ್ಮೆ ಅದರ ಉಪ್ಪು ಮತ್ತು ಇದಾಗ್ತದೆ, ಅದಕ್ಕೋಸ್ಕರ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಹಾಕಿದರೆ ಸಾಕು, ಜಾಸ್ತಿ ಏನು ಹಾಕಲಿಕ್ಕೆ ಹೋಗಬೇಡಿ. ಮತ್ತು ಅದರ ಉಪ್ಪು ಇದರ ಉಪ್ಪು ಸೇರುವಾಗ ಇದು ನೋಡಿ, ಇದು ಚಿಲ್ಲಿ ಸಾಸ್ ಹಾಕ್ತಾ, ಗ್ರೀನ್ ಚಿಲ್ಲಿ ಸಾಸ್ ಅದು ಹಾಕಿ ಸ್ವಲ್ಪ, ಮತ್ತು ಸ್ವಲ್ಪ ಸೋಯಾ ಸಾಸ್ ಹಾಕಬೇಕು. ಅದು ಸ್ವಲ್ಪ ಹಾಕಿದರೆ ಸಾಕು, ಮತ್ತು ತುಂಬ ಹುಳಿ ಆಗ್ತದೆ. ಮತ್ತು ಟೊಮೆಟೊ ಸಾಸ್, ಟೊಮೆಟೊ ಸಾಸ್ ನಾವು ಜಾಸ್ತಿ ಹಾಕಿದರೆ ತುಂಬ ಒಳ್ಳೆಯದು, ತುಂಬ ಒಳ್ಳೆಯ ರುಚಿ ಆಗ್ತದೆ ಜಾಸ್ತಿ ಹಾಕಿದರೆ. ಕಡಿಮೆ ಹಾಕಿದರೆ ಅದರ ಅಷ್ಟೊಂದು ಟೇಸ್ಟ್ ಏನು ಸಿಗುವುದಿಲ್ಲ. ಮತ್ತು ಸೋಯಾ ಸಾಸಿದ್ದು ಅದು ಹುಳಿ ಹುಳಿ ಆಗ್ತದೆ, ಅದಕ್ಕೋಸ್ಕರ.
ನಾನಿಲ್ಲಿ ಸ್ವಲ್ಪವೇ ಮಾಡ್ತಾ ಇದ್ದೇನಲ್ಲ, ಹಾಗೆ ನಾನು ಜಾಸ್ತಿ ಏನು ಡ್ರೈ ಆಗಿ ಮಾಡ್ತಾ ಇದ್ದೇನೆ, ಜಾಸ್ತಿ ಏನು ಅದರ ಇದು ಮಾಡ್ತಾ ಇಲ್ಲ ನಾನು ಮಸಾಲೆ ಥರ. ನೋಡಿ, ಸ್ವಲ್ಪ ಉಪ್ಪನ್ನು ಇಲ್ಲಿ ಆ್ಯಡ್ ಮಾಡಿದೆ. ಇನ್ನು ಚೆನ್ನಾಗಿ ಮಿಕ್ಸ್ ಆದಮೇಲೆ ನೋಡಿ, ಇಲ್ಲಿ ನಾನು ಸ್ವಲ್ಪ ಗರಂ ಮಸಾಲ ಮತ್ತು ರೆಡ್ ಚಿಲ್ಲಿ, ಚಿಲ್ಲಿ ಪೌಡರ್ ಮತ್ತು ಉಪ್ಪು ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಈ ಥರ ಹಾಕಿದರೆ, ಈ ಪೌಡರ್ಗಳು ಹಾಕಿದರೆ ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಈ ಥರ ಹಾಕಿ ಎಲ್ಲ. ನೋಡಿ, ತುಂಬ ಒಳ್ಳೆ ಘಮ ಘಮ ಅಂತೇಳಿ ಬರ್ತಾ ಉಂಟು ಪರಿಮಳ. ಈಗ ಇದಕ್ಕೆ ನಾವು ಇದನ್ನು ಕಾಲಿಂಗ್ ಫ್ಲವರ್ ಸ್ವಲ್ಪ ನೀರು ಮಾಡಿ ಹಾಕ್ತಾ ಇದ್ದೇನೆ ನಾನಿಲ್ಲಿ. ಅದು ಇನ್ನೂ ಕೂಡ ಸ್ವಲ್ಪ ಅದರ ಫ್ಲೇವರೇ ಚೇಂಜ್ ಆಗ್ತದೆ. ಸ್ವಲ್ಪ ಒಂಥರ ಯಾವ ರೀತಿ ಅಂತ ಹೇಳೋದು ನಿಮಗೆ ಮಾಡಿದಾಗ ಗೊತ್ತಾಗ್ತದೆ. ನೋಡಿ, ಈ ಥರ. ಅದಕ್ಕೆ ಬೇಕಾದರೆ ಮತ್ತೆ ಸ್ವಲ್ಪ ಅಂಟಂಟಂತಲೇ ಆದರೂ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿದರೆ ಸಾಕು. ಈಗ ಇದು ಕರೆಕ್ಟಾಗಿ ಬಂದಿದೆ. ಈಗ ಇದಕ್ಕೆ ನಾವು ಕ್ಯಾಬೇಜಿನ ಇದು ಮಾಡಿದ ಗೋಬಿಯನ್ನು ಹಾಕುವ. ನೋಡಿ, ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗ್ಯಾಸ್ ಮಾತ್ರ ಸ್ಲೋನಲ್ಲಿ ಇಡಬೇಕು, ತುಂಬ ಫಾಸ್ಟ್ ಇಡಬೇಡಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಆದಮೇಲೆ ತುಂಬ ಒಳ್ಳೆ ರುಚಿ ಸಿಗುತ್ತೆ ಈ ಥರ ಮಾಡಿದರೆ. ಡ್ರೈ ಆಗಿ ಮಾಡಿದ್ದಲ್ವ, ಸೊ ಹಾಗೆ ತುಂಬ ಒಳ್ಳೆ ಆಗ್ತದೆ. ಮತ್ತು ಇಲ್ಲದಿದ್ದರೆ ಅದು ಒಂಥರ ಅಷ್ಟೊಂದು ರುಚಿಯಾಗಿ ಬರುವುದಿಲ್ಲ. ಈ ಥರ ಆದರೆ ತುಂಬ ಒಳ್ಳೆ ಆಗ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಮತ್ತು ಕಮೆಂಟಲ್ಲಿ ಹೇಗಾಗಿದೆ ಅಂತೇಳಿ ನನಗೆ ಹೇಳಿ. ನೋಡಿ, ಘಮ ಘಮ ಅಂತೇಳಿ ಪರಿಮಳ ಬರ್ತಾ ಉಂಟು. ಈ ಥರ ಎಲ್ಲ ಮಕ್ಕಳಿಗೆ ನಾವು ಮನೆಯಲ್ಲೇ ಮಾಡಿಕೊಟ್ರೆ ತುಂಬ ಒಳ್ಳೆಯದು.